ಓಯ್ ಜಾಂಚಿಕೆ, ನಿನ್ನೆ ನಿನ್ನ ಫ್ರೆಂಡ್ ವಸುಮತಿ ಮನೆಗೆ ಹೋಗಿದ್ದೆ. ಚಕ್ಲಿ ಮಾಡಿದ್ದಿ, ತಿನ್ಕೊಂಡು ಹೋಗ್ದೆ ಸಹಿ ಅಂತು. ಹೌದು, ಒಳಗೆ ಹೋದ್ನೆ, ಗಟ್ಟಿ ಆಗಿತ್ತು ಅಂದ್ರೆ ಅಂತದೆ. ಓ, ಆ ಸುತ್ತಿಗೆನೂ ತಗೊಂಡು ಹೋದ್ನಿಲ್ಲ ತಿನ್ಲೆ. ಅಯ್ಯಪ್ಪ, ನಮಸ್ಕಾರ ಅವ್ರೆ.
ಓಹೋ, ಹೌದನ? ಎಂತ ಮಿಸ್ಟೇಕ್ ಆಗುತ್ತ ನಾ ಪಾಪ ಅದ. ಹಾಂ, ತಡಿ ಎಮ್ಮಲ್ಲಿ, ನಿನ್ನೆ ವಡೆ ಮಾಡಿದ್ದಿ, ತಿನ್ಕೋಗ್ಲಕ್ಕ ಕೊಡ್ತೀವ.
ಓ, ನೀವು ವಡೆ ಮಾಡಿದ್ಯಾ? ನೋಡೇ ಬಿಡೋಣ ನಿನ್ನ ವಡೆ ರುಚಿನುವ. ಅಯ್ಯಪ್ಪ, ವಡೆ ರುಚಿ ಹೆಂಗ್ ಮಾಡಿದ್ದೆ ನೋಡ.
ತಗೋ.
ಇದೆಂತದೆ, ವಡೆ ಮೇಲೆ ಮುಳ್ಳು ಇಟ್ಕೊ ಬಂದ್ಬಿಡ್ದೆ.
ಹಾಂ, ಹೌದಾ? ನಾಳೆ ನೀ ಕಡೆಗೆ ವಸುಮತಿ ಮನೆಗೆ ಹೋಗ್ಕೊಂಡು ಜಾಂಚಿಕ್ಕಿ ವಡೆ ಮಾಡಿತ್ತು, ಬೋಳ್ ಬೋಳ್ ವಡೆ ಮಾಡಿದ್ದು, ಮುಳ್ಳೇ ಇದ್ದಿಲ್ಲ ಹೇಳಿರೆ. ಅದಕ್ಕಾಗಿ ಆ ಉಸಾಬರ್ ಬೇಡ ಹೇಳಿ ವಡೆ ಮೇಲೆ ನಾಲ್ಕು ಮುಳ್ಳಿಟ್ಟೆ ಕೊಟ್ಬಿಟ್ಟು ನಿಂಗೆ.